ನಮಸ್ಕಾರ, ಬಿಪಿನ್ ಪಾಟೀಲ್ ಅಂತೇಳಿ.
ಸರ್, ಈಗೇನು ಸಾಮೂಹಿಕ ಕಾರ್ಯಕ್ರಮ ಎಪ್ಪತ್ತೈದು ಜೋಡಿಗಳನ್ನು ಮಾಡ್ಲಿಕ್ಕತ್ತಾರಲ್ಲ, ಅದ್ರ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಆಗಿದ್ದು ಏನು ಫಸ್ಟ್ ಆಗಿದ್ದು, ಮೊದಲೇನಾಗಿತ್ತು ಸರ್ ಇಲ್ಲಿ ಸಾಮೂಹಿಕ?
ಹಾಂ, ಇಲ್ಲ, ಇದು ಈ ರೀತಿ ಆಗಿದ್ದು ಪ್ರಥಮ ಬಾರಿಗೆ. ಮೊದ್ಲೇಕೆಲ್ಲರೂ ಮಾಡ್ತಿದ್ರು ಸಾಮೂಹಿಕ ವಿವಾಹ, ಒಂದು ರೀತಿಯಿಂದ ಸಾಧಾರಣವಾಗಿ ಮಾಡ್ತಿದ್ರು. ಇಷ್ಟು ದೊಡ್ಡ ಪ್ರಮಾಣದಾಗ ಎಲ್ಲ ಮನೆ ಮನೆಗೂ ಕಾರ್ಡ್ ಕೊಟ್ಟು, ಎಲ್ಲರಿಗೂ ಆಹ್ವಾನ ಕೊಟ್ಟು, ನಮ್ಮ navalgund ತಾಲೂಕಿನ ಪ್ರತಿ ಮನೆಗೂ ಕಾರ್ಡ್ ಕೊಟ್ಟು ಎಲ್ಲರಿಗೂ ಬರುವಾಗ ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ರೀತಿಯಿಂದ ಸಂಪೂರ್ಣವಾಗಿ ಮಾಡಿಕೊಟ್ಟಿದ್ದಾರೆ ಕೋನರೆಡ್ಡಿ ಸಾಹೇಬರು.
ಇತ್ತೀಚಿನ ದಿನಗಳಲ್ಲಿ ಒಂದು ಮದುವೆ ಮಾಡೋದು ವಜ್ಜಾಗೈತಿ, ಹಿಂಗೆ ಎಪ್ಪತ್ತೈದು ಜೋಡಿ ಮದುವೆ ಮಾಡೋದಂದ್ರೆ ಯಾವ ಥರ ಕಷ್ಟ ಆಗ್ಬೋದು ಸರ್ ಅದು?
ಈಗ ನೋಡ್ರಿ, ನೀವೇ ಇಲ್ಲಿ ನೋಡ್ತಾ ಇದ್ರಿ ಯಾವ ರೀತಿ ಜನ ಸೇರಿದೆ. ಅವ್ರಿಗೆ ತಾಳಿ ಸರ, ಕಾಲುಂಗ್ರ, ಆಮೇಲೆ ಒಳ್ಳೆ ಕ್ವಾಲಿಟಿ ಬಟ್ಟೆ, ಸೀರೆ, ಮತ್ತು ಅದಲ್ಲದೆ ಕಾಟ್, ಟ್ರೆಜುರಿ. ಈಗ ಒಂದು ಮ ಜೋಡಿ ಕೂಡ ಮಿನಿಮಮ್ ಎರಡು ನೂರಿಂತ ಮುನ್ನೂರು ಜನರು ಬರ್ತಿರ್ತಾರೆ. ಹಾಂ, ಆ ರೀತಿ ಒಂದು ಜೋಡಿಗೆ ಆರುನೂರು ಜನ ಅಂದರು ಆ ರೀತಿ ಜನ ಸೇರ್ತಾ ಇದೆ. ಎಲ್ಲರಿಗೂ ಒಂದು ಕುಂದು ಕೊರತೆ ಇಲ್ದಂಗೆ ಅವ್ರಿಗೆ ಎರಡು ಥರ ಪಲ್ಯ, ಖಡಕ್ ಜವಾರಿ ರೊಟ್ಟಿ,
ಊಟದ ವ್ಯವಸ್ಥೆ ಯಾವ ಥರ ಮಾಡಿರ್ತೀರ ಅವ್ರಿಗೆಲ್ಲ ಊಟದ ಅನುಕೂಲ ಆಗೋಂಗೆ?
ಒಳ್ಳೆ ರೀತಿಯಿಂದ.
ಸರಿ, ಸುಮಾರು ಒಂದು ಲಕ್ಷ ಜನ ಬಂದಿರ್ಬೋದಾ ಇವಾಗ?
ಇವಾಗ ಒಂದು ಲಕ್ಷ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಮೂವತ್ತು ಸಾವಿರ ಮೇಲೆ ಇದೆ.
ಎಲ್ಲರಿಗೂ ಊಟದ ವ್ಯವಸ್ಥೆ.
ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ. ಎಲ್ಲ ರೀತಿದ್ರೆ ಯಾವುದೂ ತೊಂದರೆ ಇಲ್ಲ ಇಲ್ಲಿ. ಒಳ್ಳೆ ರೀತಿಯಿಂದ ನಡೀತಾ ಇದೆ. ಪೂರ ವ್ಯಾಲೆಂಟ್ರ್ ಆಗಿ ಎಲ್ಲ ಹಳ್ಳಿಯಿಂದ ಜನ ಬಂದಿದ್ದಾರೆ. ಅವರೆಲ್ಲ ಬಂದು ಬಡಿಸೋದು, ಓಡಾಡೋದು ಎಲ್ಲ ಇದು ಮಾಡ್ತಾ ಇದ್ದಾರೆ. ಹಳ್ಳಿ ಹಳ್ಳಿಯಿಂದ ರೊಟ್ಟಿ ಅದು ತಂದು ಕೊಟ್ಟಿದ್ದಾರೆ. ಸಾಹೇಬ್ರೆ ನಿಂತು ಎಲ್ಲ ಪರೀಕ್ಷೆ ಮಾಡಿ ಇದನ್ನು ಮಾಡಿ ಬುಂದೆ ಅದು ಮಾಡಿಸಿ ಟನ್ಗಟ್ಟಲೆ ಬುಂಡೆ ಮಾಡಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಮುಟ್ಟಬೇಕು ಆ ರೀತಿ ಇತ್ತು.
ಇವಾಗ ನಾ ಆಗಲೇ ಹೇಳಿದೆ, ಒಂದು ಮದುವೆ ಮಾಡೋದು ವಜ್ಜಾಗೈತಿ, ಎಪ್ಪತ್ತೈದು ಜೋಡಿ ಮಾಡೋದು. ಸೊ ಸಾಹೇಬ್ರಿಗೆ ಅವಶ್ಯಕತೆ ಏನೈತಿ? ಅಭಿವೃದ್ಧಿ ಮಾಡಿಬಿಟ್ರೆ ಸಾಕಲ್ಲ, ಜನಕ್ಕೆ ಏನು ಮಾಡೋದೈತಿ, ಅಭಿವೃದ್ಧಿ ಮಾಡ್ತಾ ಮಾಡ್ತೀವಲ್ಲ, ಈ ಸಾಮೂಹಿಕ ಮಾಡೋ ಕಾನ್ಸೆಪ್ಟ್ ಯಾಕೆ ಬಂತ?
ಇಲ್ಲ, ಅವ್ರಿಗೊಂದು ಕಾನ್ಸ್ ಅವ್ರ ಮಗನ ಮದ್ವೆ ಒಳಗೆ ಬಡ ಬಗ್ರದು ಅವ್ರಿಗೂ ಒಂದು ಒಳ್ಳೇದಾಗಲಿ, ಇದಾಗಲಿ, ಅವ್ರ ಮದ್ವೆ ಮಾಡಿದ್ರೆ ಚೆನ್ನಾಗಾಗತ್ತೆ ಅಂತೇಳಿ ಅವ್ರಿಗೆ ಮದ್ವೆ ಮಾಡ್ತಾ ಇದ್ದಾರೆ. ಈಗ ಒಂದು ಮದ್ವೆ ಮಾಡಿದ್ರೆ ನಿಮ್ಗೆ ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ ಬೇಕು. ಅವ್ರು ಆ ಬಡವ್ರು ಏನು ಮಾಡ್ತಾರೆ ರೀ, ಒಂದು ಮದ್ವೆ ಮಾಡ್ಕೊಳ್ಳೋ ಮೂರು ನಾಲ್ಕು ಲಕ್ಷ ಇನ್ವೆಸ್ಟ್ ಮಾಡಿ ಅದು ಸಾಲ ಹರಿಯಾಕರ್ಧ ದುಡಿಬೇಕಾಕತ್ತೆ ಅವ್ರು.
ಹ್ಮ್
ಈಗ ಸಾಹೇಬ್ರು ಮಾಡಿದ್ರಂತ ಅವ್ರಿಗೆ ಎಷ್ಟು ಹಗರ ಆಕೈತೆ ರೀ
ಈ ಬಂಡಾಯದ ನಾಡಲ್ಲಿ ಸರ್ವದ ಸಹಿಷ್ಣುತೆ ಐತೆ ಅಂತ ಹೇಳಿ, ಜೊತೆಗೆ ಎಪ್ಪತ್ತೈದು ಜೋಡಿ ಅನ್ನೋದು ಈ karnataka ರಾಜ್ಯ ತುಂಬ ಎಲ್ಲ ಮಾತು ಮನೆ ಮಾತಾಗ್ಬಿಟ್ಟೈತಿ.
ಈಗ. ಹೌದು, ಈಗ ಸರ್ವ ಧರ್ಮದವರು ಇದ್ದಾರೆ ಇಲ್ಲಿ. ಮುಸಲ್ಮಾನರು ಇದ್ದಾರೆ, ಕುರುಬರು ಇದ್ದಾರೆ, ಲಿಂಗಾಯತರು ಇದ್ದಾರೆ, ಎಲ್ಲ ಧರ್ಮದವರು ಮದುವೆ ಮಾಡಿಕೊಡ್ತಾ ಇದ್ದಾರೆ.
ಸಾಮೂಹಿಕ ವಿವಾಹ ಅಂತಂದ್ರೆ ಇದೊಂದು ದೊಡ್ಡ ಪ್ರಮಾಣದಾಗ ಮಾಡಕತ್ತೀವಿ. ಸಾಹೇಬ್ರೆಲ್ಲ ಬಡವ್ರಿಗೆ, ಸಾರ್ವಜನಿಕರಿಗೆ ಎಲ್ಲ ಊಟದ ವ್ಯವಸ್ಥೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತಂದು ಮಾಡಕತ್ತೀವಿ.
ಏನೇನು ಅಡುಗೆ ಯಾವ ಥರ ಮಾಡಿದ್ರಿ ಎಲ್ಲರಿಗೂ? ಈಗ ಕೆಲವ್ರು ಬಂದಿರ್ತಾರೆ, ಸ್ವಲ್ಪ ಒಂದನೇ ಪಂಕ್ತಿ ಎರಡನೇ ಪಂಕ್ತಿ ಸಿಗ್ತಪ್ಪ, ಮೂರನೇ ಪಂಕ್ತಿ ಸಿಗ, ಈ ಥರದ್ದು ಏನ್ರ?
ಇಲ್ಲ, ಒಂದನೇ ಪಂಕ್ತಿ ಎರಡನೇ ಪಂಕ್ತಿ ಅಂತ ಏನಿಲ್ಲ, ಎಲ್ಲರಿಗೂ ಸರಿಸಮನಾಗಿ ಸಿಗುವಂಗೆ ನೋಡ್ರಿ. ಎರಡು ಸೈಡ್ ಕೌಂಟ್ರ್ ಮಾಡಿದ್ದೀವಿ, ಅಡುಗೆ ಮಾಡೋದು ಎರಡು ಸೈಡ್ ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಒಬ್ರಿಗೂ ತಪ್ಪದ ಹಾಗೆ ಎಲ್ಲರಿಗೂ ಸಿಗೋ ರೀತಿ ಊಟದ ವ್ಯವಸ್ಥೆ ಮಾಡೈತಿ. ಯಾರಿಗೂ ಕುಂದು ಕೊರತೆ ಇಲ್ಲ. ಊಟದೊಳಗೆ ಮತ್ತೆ ಒಳ್ಳೆ ಪಲಾವು, ರೈಸು, ಆಮೇಲೆ ಸ್ವೀಟು, ರೊಟ್ಟಿ ಎಲ್ಲ ಇದೆ. ಯಾರಿಗೂ ಕಡಿಮೆ ಆಗೋಗಿಲ್ಲ.
ಎಷ್ಟು ಲಕ್ಷ ರೂಪಾಯಿ ಮಾಡ್ಸಿರಿ ಸರ್?
ಈಗ ಮಿನಿಮಮ್ ಒಂದು ಒಂದೂವರೆ ಲಕ್ಷ ಜನದ ಎಸ್ಟಿಮೇಷನ್ ಐತಿ.
ಎಸ್ಟಿಮೇಷನ್ ಐತಿ.
ಹಾಂ, ಹಂಗೆ ಹೆಚ್ಚಿಗೆ ಆದರೂ ಮಾಡಿಸುವಂಗೆ ಎಲ್ಲ ರೆಡಿ ಇಟ್ಟಿದೆ.
ರೈಸ್ ಆಗಲಿ ಎಷ್ಟು ಟನ್
ರೈಸ್ ಆಗಲಿ ಎಲ್ಲರಿಗೂ ಆಗುತ್ತೆ.
ಯಾವುದೂ ಕೊರತೆ ಬರೋದಿಲ್ಲ, ಎಲ್ಲರೂ ರೆಡಿ ಐತಿ.
ಒಂದು ಒಂದೂವರೆ ಲಕ್ಷದ ಮಟನೂ ಮಾಡ್ತೀವಿ.
ಮಾಡ್ಸಿರಿ ನೀವು?
ಹಾಂ, ಸರ ಸ್ವತಃ ನಿಂತು ಅವರೆಲ್ಲ ಚೆಕ್ ಮಾಡಿ ಒಂದೂವರೆ ಯಂತ್ರ ಎರಡು ಲಕ್ಷದ ಮಂದಿಗೆ ಆಗುವಂಗೆ ಚೆಕ್ ಮಾಡಿ ಮಾಡಿಸಿದ.
ಎಷ್ಟು ದಿನ ತಯಾರು ಸರ್ ಇದು? ತಯಾರು ಎಷ್ಟು ದಿನ ಆಯ್ತು ನಿಮ್ದು ಇದು?
ಇದು ಮಿನಿಮಮ್ ಅಡುಗೆದು ಇದ್ರದ್ದು ಅದು ತಯಾರಿ ಆಗಕ್ಕೆ ಈಗ ಒಂದು ಎಂಟು ದಿನದಿಂತ್ರ ಬುಂದೆದ್ದು ಇದ್ರದ್ದು ಅದು ಎಲ್ಲ ತಯಾರು ಮಾಡಿದ್ವಿ. ರೊಟ್ಟಿದು ಅದು ತಯಾರಿ ಒಂದು ತಿಂಗಳಿಂದ ನಡೀತದೆ. ಒಂದು ತಿಂಗಳ ಹಿಂದಿಂತ್ರ ಎಲ್ಲ ಮನೆ ಬಡಿಸೋದು, ಇದನ್ನು ಮಾಡೋದು ಎಲ್ಲ ಕೈಲೇ ಬಡ್ದಿದ್ದು ರೊಟ್ಟಿ ಅದಾವೆ. ಯಾವ ಮಿಷನ್ ರೊಟ್ಟಿ ಯೂಸ್ ಮಾಡಿಲ್ಲ, ಅದ ಸ್ಪೆಷಲ್. ಮತ್ತು ಅದ್ರೊಳಗೆ ಸಜ್ಜಿ ರೊಟ್ಟಿನೂ ಇದಾವೆ, ಜೋಳದ ರೊಟ್ಟಿ ಸಜ್ಜಿ ರೊಟ್ಟಿ ಎರಡೂ ಇದಾವೆ.
ಸರಿ ಸರ್, ಒಂದು ತಿಂಗಳು ತಯಾರಿ ಅಂತ ಹೇಳ್ತೀರಿ?
ಒಂದು ತಿಂಗಳ ದೀಡ್ ತಿಂಗಳಾಯ್ತು ಹಾಂ ತಯಾರಿ.
ದೇಡ್ ತಿಂಗಳು ತಯಾರಿ ಇದೆಲ್ಲ. ಆಮೇಲೆ ಇದು ಪೆಂಡಲ್ದು ಮಾಡಲಷ್ಟು ಒಂದಿದೆ.
ಹಾಂ, ಇದು ಒಂದು ನಾಲ್ಕೂವರೆ ಐದು ಎಕರೆದ್ದು ಇದು ಇದೆ.
ಮತ್ತು ಇದು ಇದೆಷ್ಟು ಎಕರೆ ಊಟಕ್ಕೋಸ್ಕರ ಊಟಕ್ಕೋಸ್ಕರ ಪೆಂಡಲ್ ಹಾಕಿದ್ರು,
ಹಾಂ, ಊಟದ್ದು. ಆಚೆ ಕಡೆ ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆದ್ದು ಪಾರ್ಕಿಂಗ್ ಐತಿ.
ಪಾರ್ಕಿಂಗ್ ಮಾಡಿಸಿರಿ.
ಹಾಂ, ಅದೆಲ್ಲ ಕ್ಲೀನ್ ಮಾಡಿಸಿ ಇದೆಲ್ಲ ಪೂರಾ ಅಡವಿಯಾಗಿ ಬೆಳೆದಿತ್ತು.
ಸೊ ವ್ಯವಸ್ಥಿತವಾಗಿ ಆ ಬಂದರ್ಗೆ ಯಾವ ಸಮಸ್ಯೆ ಆಗ್ಬಾರ್ದು ಅಂತೇಳಿ
ಹಾಂ, ಯಾವುದು ಸಮಸ್ಯೆ ಆಗದೆ ಇರಂಗೆ ನೋಡ್ಕೊಂಡಿದ್ವಿ
ನೋಡಿ. ಸರಿ ಸುಮಾರು ಎಷ್ಟು ಹಳ್ಳಿಯರು ಬಂದ್ರೆ ಸರ್ ಇಲ್ಲಿ ಮದ್ವೆ?
ಸರ್. ಇದು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಎಪ್ಪತ್ತೆರಡಲ್ಲಿ ಎಲ್ಲ ಹಳ್ಳಿಯವರು ಬಂದಿದ್ದಾರೆ.
ಎಲ್ಲ ಹಳ್ಳಿಯರು
ಎಲ್ಲ ಹಳ್ಳಿಗೂ ಅವ್ರು ತಮ್ಮ ಇದನ್ನು ಕೊಟ್ಟಿದ್ದಾರೆ. ಪೂರಾ ನಮ್ಮ ತಾಲೂಕಿಗೆ ಏನು ಸಂಬಂಧ ಪಡ್ತೈತಲ್ಲ ರೀ, ಅಷ್ಟು ಹಳ್ಳಿ ಅಂತನೂ ಬಂದಾರ ಜನ. ಎಲ್ಲರಿಗೂ ಪ್ರತಿ ಸಪ್ರೇಟ್ ಸಪ್ರೇಟಾಗಿ ಕಾರ್ಡ್ ಕೊಟ್ಟು ಅವ್ರಿಗೆಲ್ಲ ಹೋಗಿ ಮನೆ ಮನೆಗೆ ಕರೆದು ಇದನ್ನು ಮಾಡಿದ್ದೈತಿ. ಎಲ್ಲ ಕಡೆ ಅಂತಲೂ ಬಂದಿದ್ದಾರೆ.
ದೊಡ್ಡದಲ್ಲ ರೀ, ಬಡವ್ರಿಗೆ ಭಾಳ ಆನಂದ, ಒಳ್ಳೇದು.
ಬಡವರಿಗೆ.
ಹೌದು, ನಮ್ದು ಬ್ಯಾಟ್ರಿ.
ಯಾವ ಊರು ಸರ್ ನಿಮ್ಮದು? ಹಟ್ಟಿ. ನಿಮ್ಮ ಊರಿಂದ ಎಷ್ಟು ಬಂದವು ಜೋಡಿ ಇಲ್ಲಿ ಸಾಮೂಹಿಕ
ನಮ್ಮಲ್ಲಿ ಏನಿಲ್ಲ ರೀ, ನಾವು ಹಂಗೆ ನೋಡಕ್ಕೆ ಬಂದೀವಿ.
ನೋಡಕ್ ಬಂದಿರಿ? ಇತ್ತೀಚೆಗೆ ಸಾಮೂಹಿಕ ವಿವಾಹ ಕಡಿಮೆ ಆಗ್ತಾ ಇದಾವ್ರಿ. ಸೊ ಇಲ್ಲಿ ಎಪ್ಪತ್ತೈದು ಜೋಡಿ ಮಾಡ್ಲಿಕತ್ತಾರ, ನವಲ್ಗುಂದ ಮಾಡ್ಲಿಕತ್ತಾರ. ಬಂಡಾಯದೆಲ್ಲ ಅಂತ ಉಳ್ಸ್ಕೊಂಡೈತಿ ಇದನ್ನ ನವಲ್ಗುಂದ. ಸೊ ಮೊಟ್ಟ ಮೊದಲ ಬಾರಿಗೆ ಎಪ್ಪತ್ತೈದು ಸಾಮೂಹಿಕ ಸಿ ಎಂ ಡಿ ಸಿ ಎಂ ಬರ್ಲಿಕತ್ತಾರ.
ಹಾಂ, ಹೌದು ಹೌದು, ಹ್ಞೂ, ಹೌದು ರೀ.
ಏನ್ ಹೇಳಕ್ ಬಯಸ್ತೀರಿ ನಿಮ್ಮ ಊರ ಬಗ್ಗೆ, ನಿಮ್ಮ ತಾಲೂಕ್ ಬಗ್ಗೆ?
ನಮಗೆ ಖುಷಿ ಆಗತ್ತೆ ರೀ, ಖುಷಿ ಆಗತ್ತೆ.
ಭಾಳ ಅನುಕೂಲ ಮಾಡ್ಯಾರ.
ಈ ಕೋನರೆಡ್ಡಿ ಅವರು ಕಾರ್ಯವೈಖರಿ ಬಗ್ಗೆ ಏನ್ ಹೇಳ್ತೀರಿ ನೀವು? ಎಮ್ ಎಲ್ ಎ ಆಗಿ ಯಾವ ಥರ ನಿಮ್ಗೆ ನಿಮ್ಮ ಊರಿಗೆ ಯಾವ ಥರ ಕೆಲಸ ಮಾಡ್ತಾರೆ
ಏನು ಭಾಳ ಥರ ಕೆಲಸ ಮಾಡ್ಯಾರ ಮಾಡ್ಯಾರ ಭಾಳ ತ ಅನುಕೂಲ ಮಾಡ್ಯಾರ.
ಮಾಡಾಕತ್ತಾರ?
ಯಾವುದೂ ತೊಂದ್ರೆ ಇಲ್ಲ. ರೋಡು ಆ ಬಳಿಕ ಎಲ್ಲ ಥರದಿಂದ ಸೌಕರ್ಯ ಮಾಡ್ಯಾರ, ಅನುಕೂಲ ಮಾಡ್ಯಾರ.
ಈ ಸಾಮೂಹಿಕ ಮದುವೆ ಒಳಗೆ ಅಂದಾಜು ಒಂದು ಲಕ್ಷ ಜನ ಕೊಟ್ಟಿರ್ಬೋದು ಇಲ್ಲಿ.
ಹಾಂ, ಕೊಟ್ಟಿರ್ಬೋದು ರೀ, ಒಂದು ಲಕ್ಷ ಮೇಲೆ ಆಗಿರ್ಬೋದು ರೀ.
ಊಟ ಮಾಡಿರಿ ನೀವು?
ಇನ್ನೂ ಇಲ್ಲ ರೀ, ಇನ್ನೂ ಮಾಡಿಲ್ಲ.
ಏನೂ ಮಾಡಿಲ್ಲ.